ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆ ದೇಗುಲ ನಿರ್ಮಾಣವಾಗಿ ನಾಲ್ಕು ಸಾವಿರದ ಇನ್ನೂರು ವರ್ಷಗಳಾಗಿದೆ ಅಂತ ಸ್ಥಳ ಪುರಾಣ ಹೇಳಿದರೆ, ದೊರೆತಿರುವ ದಾಖಲೆಗಳು ಕೂಡ ಋಗ್ವೇದ ಕಾಲದಲ್ಲಿ ನಿರ್ಮಾಣವಾಗಿರುವಂಥದ್ದು ಎನ್ನುತ್ತೆ. ಇನ್ನು ಆ ದೇಗುಲದಲ್ಲಿ ತೊಟ್ಟಿಕ್ಕುವ ನೀರು ಮಳೆಗಾಲದ ಆಗಮನವನ್ನ ಸೂಚಿಸುತ್ತೆ. ಇನ್ನು ಭಾರತದ ಬಹುತೇಕ ದೇವಾಲಯಗಳ ನಾಶದ ಬಗ್ಗೆ ಇತಿಹಾಸ ಪುಟಗಳನ್ನು ತಿರುವಿ ಹಾಕಿದಾಗ ಮುಸಲ್ಮಾನ್ ಅರಸರು ಅದೆಷ್ಟು ಕ್ರೂರ ಪ್ರವೃತ್ತಿಯನ್ನ ಹೊಂದಿದ್ರು ಅನ್ನೋದಕ್ಕೆ ನಮ್ಮ ಕಣ್ಣ ಮುಂದಿರುವ ನಾನಾ ದೇವಾಲಯಗಳ ಭಗ್ನಾವಶೇಷಗಳು ಕಣ್ಣೀರ ಕಥೆ ಹೇಳುತ್ತವೆ. ಅದರಲ್ಲೂ ಮೊಘಲರು ಎಷ್ಟು ಕ್ರೂರರಾಗಿದ್ರು ಎಂಬುದನ್ನು ತೋರಿಸುತ್ತೆ. ಬಹುತೇಕ ಉತ್ತರ ಭಾರತದ ದೇವಾಲಯಗಳನ್ನ ಹೇಗೆ ಲೂಟಿ ಮಾಡಿದ್ರು, ಅವುಗಳನ್ನ ಹೇಗೆ ಧ್ವಂಸಗೊಳಿಸಿದ್ರು ಅನ್ನೋದು ನಮಗೆಲ್ಲ ಗೊತ್ತಿರುವ ವಿಚಾರ. ಆದರೆ ಈ ದೇವಾಲಯವನ್ನ ಮಾತ್ರ ಮೊಘಲರ ಕಣ್ಣಿಗೆ ಬೀಳದಂತೆ ಬಚ್ಚಿಡಲಾಗಿತ್ತು ಅನ್ನೋದೇ ಮತ್ತೊಂದು ವಿಶೇಷ. ಬನ್ನಿ ಹಾಗಿದ್ರೆ ಯಾವುದದು ದೇವಾಲಯ? ನಿಜಕ್ಕೂ ಆ ದೇವಾಲಯ ನಾಲ್ಕು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ನಿರ್ಮಿಸಲಾಯ್ತ? ಈ ದೇಗುಲದಲ್ಲಿ ತೊಟ್ಟಿಕ್ಕುವ ನೀರು ಮಳೆಗಾಲದ ಆಗಮನವನ್ನ ಹೇಗೆ ಸೂಚಿಸುತ್ತೆ? ಮೊಘಲರ ಕಣ್ಣಿಗೆ ಬೀಳದಂತೆ ಆ ದೇಗುಲವನ್ನ ಬಚ್ಚಿಟ್ಟಿದ್ದಾದ್ರೂ ಹೇಗೆ ಅಂತ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಭಾರತದಲ್ಲಿ ಅನೇಕ ದೇವಾಲಯಗಳಿವೆ. ಅವುಗಳೆಲ್ಲವೂ ಒಂದಲ್ಲೊಂದು ರಹಸ್ಯಗಳನ್ನ ಹೊಂದಿವೆ. ಅದರಲ್ಲೂ ಉತ್ತರ ಪ್ರದೇಶದ ಪ್ರತಿ ಜಿಲ್ಲೆಯಲ್ಲಿ ಒಂದಕ್ಕಿಂತ ಒಂದು ಐತಿಹಾಸಿಕ ಮತ್ತು ಯಾತ್ರಾ ಸ್ಥಳಗಳಿವೆ. ನಾವು ತೋರಿಸ ಹೊರಟಿರುವ ಈ ದೇವಾಲಯ ಇರೋದು ಉತ್ತರ ಪ್ರದೇಶದ ಕಾನ್ಪುರದಲ್ಲಿ. ಈ ಕಾನ್ಪುರ ಕೂಡ ದೇವಾಲಯಗಳ ವಿಚಾರದಲ್ಲಿ ಹೆಚ್ಚು ಖ್ಯಾತಿ ಹೊಂದಿದೆ. ಆದರೆ ಇಲ್ಲಿರುವ ಈ ದೇಗುಲದ ನಿಗೂಢತೆಯನ್ನ ಇಂದಿಗೂ ಯಾರಿಂದಲೂ ಭೇದಿಸಲು ಸಾಧ್ಯವಾಗಿಲ್ಲ. ಈ ದೇಗುಲ ನಿಗೂಢವಾಗಿದ್ದಂತೆಯೇ ವಿಶಿಷ್ಟವಾಗಿರುವಂಥದ್ದು. ಅಷ್ಟಕ್ಕೂ ಆ ದೇಗುಲದ ಹೆಸರು ಬೆಹ್ರಾದ ಜಗನ್ನಾಥ ದೇವಾಲಯ. ಹೌದು, ಈ ದೇಗುಲವನ್ನ ಕಾನ್ಪುರದ ಜಗನ್ನಾಥ ದೇಗುಲ ಅಂತಾನೂ ಕರೆಯುತ್ತಾರೆ. ಇದಲ್ಲದೆ ಸ್ಥಳೀಯ ಜನರು ಇದನ್ನ ಠಾಕೂರ್ಜಿ ಬಾಬಾ ಅಥವಾ ಮಾನ್ಸೂನ್ ವಾಲಾ ಮಂದಿರ್ ಎಂತಲೂ ಕರೀತಾರೆ. ಕಾನ್ಪುರದಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಭಿತರ್ಗಾಂವ್ ಡೆವಲಪ್ಮೆಂಟ್ ಬ್ಲಾಕ್ನಲ್ಲಿ ಬೆಹ್ರಾ ಎಂಬ ಗ್ರಾಮದಲ್ಲಿ ಜಗನ್ನಾಥ ದೇವಾಲಯವನ್ನು ನಿರ್ಮಿಸಲಾಗಿದೆ. ಪುರಾತನ ದೇವಾಲಯಗಳಂತೆ ಕಾಣುವ ಈ ದೇವಾಲಯ ಬಹಳ ವಿಶೇಷವಾಗಿದೆ. ಈ ದೇವಾಲಯವು ಪ್ರತಿ ವರ್ಷ ಮಾನ್ಸೂನ್ ಆಗಮನವನ್ನ ಮುನ್ಸೂಚಿಸುತ್ತೆ. ಮಾನ್ಸೂನ್ ಆಗಮನವಾದಾಗಲೆಲ್ಲ ಅಥವಾ ಅದಕ್ಕೂ ಮುಂಚೆಯೇ ದೇವಾಲಯದ ಗರ್ಭಗುಡಿಯ ಚಾವಣಿಯಿಂದ ನೀರಿನ ಹನಿಗಳು ಸ್ವಯಂವಾಗಿ ತೊಟ್ಟಿಕ್ಕಲು ಪ್ರಾರಂಭಿಸ್ತವೆ. ಆದರೆ ಮಳೆ ಬಂದ ದಿನಗಳಲ್ಲಿ ತೊಟ್ಟಿಕ್ಕುವ ನೀರು ನಿಲ್ಲುತ್ತೆ.
ಪುರಾತತ್ವ ಇಲಾಖೆಯ ವಿಜ್ಞಾನಿಗಳು ಈ ನಿಗೂಢವನ್ನು ತಿಳಿಯಲು ಹಲವು ಬಾರಿ ತನಿಖೆ ನಡೆಸಿದ್ರೂ ಕೂಡ ಏನೂ ಪ್ರಯೋಜನವಾಗಲಿಲ್ಲ. ಮಳೆಗಾಲದ ಕೆಲವು ದಿನಗಳ ಮೊದಲು, ಅಂದರೆ ಆರೇಳು ದಿನಗಳು ಮೊದಲೇ ಈ ದೇಗುಲದ ಚಾವಣಿ ತೊಟ್ಟಿಕ್ಕಲು ಶುರು ಮಾಡುತ್ತೆ. ತೊಟ್ಟಿಕ್ಕುವ ಹನಿಗಳ ಗಾತ್ರದಿಂದಲೇ ಈ ವರ್ಷದಲ್ಲಿ ಎಷ್ಟು ಮಳೆಯಾಗಬಹುದು ಅಂತಾನೂ ಲೆಕ್ಕ ಹಾಕಬಹುದು. ಚಾವಣಿ ಬರೀ ತೇವಾಂಶದಿಂದ ಕೂಡಿದ್ರೆ ಈ ಬಾರಿ ಸಾಧಾರಣ ಮಳೆಯಾಗತ್ತೆ ಅಂತ ಲೆಕ್ಕ. ಅಕಸ್ಮಾತ್ ಸರಿಯಾಗಿ ಹನಿ ಕಟ್ಟಲು ಶುರು ಮಾಡಿದ್ರೆ ಈ ವರ್ಷ ಉತ್ತಮ ಮಳೆಯಾಗತ್ತೆ. ಅದೇ ಹನಿಗಳು ನಿರಂತರವಾಗಿ ತೊಟ್ಟಿಕ್ಕಲು ಶುರು ಮಾಡಿದ್ರೆ ಈ ಬಾರಿ ಅತ್ಯಂತ ಮಳೆಯಾಗತ್ತೆ ಅಂತ ಸೂಚನೆ. ಈ ಹನಿಗಳು ತೊಟ್ಟಿಕ್ಕುವ ಗಾತ್ರಗಳನ್ನು ಗಮನಿಸಿಯೇ ಇಲ್ಲಿನ ರೈತರು ಬಿತ್ತನೆ ಕಾರ್ಯವನ್ನು ಆರಂಭಿಸ್ತಾರೆ. ಅಕಸ್ಮಾತ್ ನೀವು ಇಲ್ಲಿಗೆ ಭೇಟಿ ಕೊಟ್ಟಿದ್ದೆ ಆದರೆ ಮಾನ್ಸೂನ್ ಮಂದಿರ್ ಎಲ್ಲಿದೆ ಅಂತ ಇಲ್ಲಿನ ಜನರಿಗೆ ಕೇಳಿದ್ರೆ ನಿಮಗೆ ತಟ್ಟನೆ ಉತ್ತರ ಸಿಗುತ್ತೆ. ಅಷ್ಟರ ಮಟ್ಟಿಗೆ ಈ ದೇಗುಲ ಮಳೆಗಾಲದ ಬಗ್ಗೆ ಭವಿಷ್ಯವಾಣಿ ನುಡಿಯುತ್ತೆ. ಇನ್ನು ದೇವಾಲಯವನ್ನ ಯಾವಾಗ ನಿರ್ಮಿಸಲಾಯಿತು ಎಂಬ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಕಾನ್ಪುರದ ಜಗನ್ನಾಥ ದೇವಾಲಯವು ಸಾವಿರಾರು ವರ್ಷಗಳಷ್ಟು ಹಳೆಯದಾದರೂ ಇದು ಪುರಿಯ ಜಗನ್ನಾಥಕ್ಕಿಂತಲೂ ಹಳೆಯದು ಅಥವಾ ಸರಿಸುಮಾರು ಅದೇ ಅವಧಿಯದ್ದಾಗಿದೆ. ಆದರೆ ಈ ದೇವಾಲಯವು ಜಗನ್ನಾಥನದಲ್ಲ, ವಿಷ್ಣುವಿನ ದೇವಾಲಯ ಅಂತಲೂ ಕೆಲವರು ವಾದಿಸ್ತಾರೆ. ದೇವಾಲಯದ ಸುತ್ತಲೂ ಹನ್ನೆರಡು ಕಂಬಗಳನ್ನು ಕೆತ್ತಲಾಗಿದೆ. ನಾಗರ ಶೈಲಿಯಲ್ಲಿ ನಿರ್ಮಿಸಲಾದ ಈ ದೇವಾಲಯದ ಶಿಖರದ ಮೇಲೆ ಸುದರ್ಶನ ಚಕ್ರವನ್ನು ನಿರ್ಮಿಸಲಾಗಿದೆ. ಏಳ್ನೂರು ಚದರ ಅಡಿಗಳಲ್ಲಿ ಈ ದೇಗುಲವನ್ನು ನಿರ್ಮಿಸಲಾಗಿದ್ದು, ಹೊರಗಿನಿಂದ ನೋಡಿದರೆ ಸ್ತೂಪದಂತೆ ಅಥವಾ ಪಿರಮಿಡ್ನಂತೆ ಕಾಣುತ್ತೆ. ಇನ್ನು ದೇಗುಲದ ಮುಖ್ಯ ದ್ವಾರದ ಬಳಿ ಪುರಾತನ ಬಾವಿ ಮತ್ತು ಕೊಳ ಇದೆ. ಗರ್ಭಗುಡಿ ಪ್ರವೇಶಿಸುವ ಮೊದಲು ಬಲ ಮತ್ತು ಎಡಬದಿಗಳಲ್ಲಿ ಎರಡು ಚಿಕ್ಕ ಕೋಣೆಗಳಿವೆ. ಇವುಗಳಲ್ಲಿ ಒಂದರಲ್ಲಿ ಶೇಷನಾಗನ ಮೇಲೆ ಮಲಗಿರುವ ವಿಷ್ಣುವಿನ ವಿಗ್ರಹವನ್ನು ಇರಿಸಲಾಗಿದೆ. ಇನ್ನು ದಕ್ಷಿಣದ ದೇವಾಲಯಗಳಲ್ಲಿ ಕಂಡುಬರುವಂತೆ ದೇವಾಲಯದ ಒಳಗೆ ಕೆತ್ತನೆಗಳನ್ನು ಮಾಡಲಾಗಿದೆ. ಜಗನ್ನಾಥನ ಸಿಂಹಾಸನವು ಎಷ್ಟು ದೊಡ್ಡದಾಗಿದೆ ಅಂದರೆ ಅದು ಉತ್ತರ ಭಾರತದ ದೇವಾಲಯಗಳಲ್ಲಿ ಕಾಣಸಿಗೋದಿಲ್ಲ. ಸುಮಾರು ಹದಿನೈದು ಅಡಿ ಎತ್ತರದ ಜಗನ್ನಾಥನ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಇದಲ್ಲದೆ ಶ್ರೀಕೃಷ್ಣನ ಸಹೋದರ ಬಲರಾಮ ಮತ್ತು ಸಹೋದರಿ ಸುಭದ್ರೆಯ ಪ್ರತಿಮೆ ಕೂಡ ಇದೆ. ಗರ್ಭಗುಡಿಯಲ್ಲಿ ಜಗನ್ನಾಥನ ಸುತ್ತಲೂ ಮತ್ತೊಂದು ವಿಗ್ರಹ ಇದೆ. ಇದರಲ್ಲಿ ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳನ್ನು ಕಾಣಬಹುದು. ಈ ಇಪ್ಪತ್ನಾಲ್ಕು ಅವತಾರಗಳಲ್ಲಿ ಕಲಿಯುಗದಲ್ಲಿ ಅವತರಿಸಿದ ಭಗವಾನ್ ಕಲ್ಕಿಯ ವಿಗ್ರಹವನ್ನು ಸ್ಥಾಪಿಸಲಾಗಿದೆ. ದೇವಾಲಯದ ಗೋಡೆಗಳು ಸುಮಾರು ಹದಿನೈದು ಅಡಿ ದಪ್ಪವಾಗಿದ್ದು, ಹೊರಗಿನಿಂದ ಭವ್ಯವಾಗಿ ಕಾಣಿಸುವಷ್ಟು ದೇವಾಲಯವು ಒಳಗಿನಿಂದ ದೊಡ್ಡದಾಗಿಲ್ಲ. ಬೌದ್ಧ ವಿಹಾರದಂತಿರುವ ಕಾರಣ ಈ ದೇವಾಲಯವನ್ನ ಅಶೋಕ ಚಕ್ರವರ್ತಿಯ ಕಾಲದಲ್ಲಿ ನಿರ್ಮಿಸಲಾಗಿದೆ ಎಂದು ಅಂದಾಜಿಸಲಾಗಿದೆ. ಅದೇ ಇನ್ನೊಂದು ಕಡೆ ದೇವಾಲಯದ ಹೊರಭಾಗದಲ್ಲಿ ನವಿಲು ಗುರುತು ಹಾಗೂ ಚಕ್ರವಿತ್ತು. ಇದರಿಂದ ಚಕ್ರವರ್ತಿ ಹರ್ಷವರ್ಧನನ ಕಾಲದಲ್ಲಿ ನಿರ್ಮಾಣವಾಗಿರಬಹುದು ಅಂತಲೂ ಅಂದಾಜಿಸಲಾಗಿದೆ.
ದೇವಾಲಯದ ಬಗ್ಗೆ ಇನ್ನೊಂದು ವೈಶಿಷ್ಟ್ಯ ಅಂದರೆ ಅದರ ಪ್ರಾಚೀನತೆ. ಈ ದೇವಾಲಯವು ನಾಲ್ಕು ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದು. ಅಂದಿನಿಂದಲೂ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೆದುಕೊಂಡು ಬಂದಿವೆ. ಮುಸ್ಲಿಂ ಆಕ್ರಮಣಕಾರರು ದೇಶದಾದ್ಯಂತ ದೇವಾಲಯಗಳನ್ನು ಹಾನಿಗೊಳಿಸಿದರು. ಆದರೆ ಈ ದೇಗುಲಕ್ಕೆ ಯಾರೂ ತಲುಪಲು ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಹಿಂದೆ ಇಲ್ಲಿ ದಟ್ಟವಾದ ಅರಣ್ಯವಿತ್ತು ಮತ್ತು ಕೋಲ್ಬಿಲ್ ಸಮುದಾಯದ ಜನರು ಇಲ್ಲಿ ವಾಸಿಸ್ತಿದ್ರು. ಈ ಸಮುದಾಯದ ಹೊರಗಿನಿಂದ ಬಂದ ಯಾವುದೇ ಹೊಸ ವ್ಯಕ್ತಿಗೆ ಪ್ರಜ್ಞೆ ತಪ್ಪುವ ಶಕ್ತಿ ಈ ದೇಗುಲದಲ್ಲಿತ್ತು ಅಂತ ಹೇಳಲಾಗತ್ತೆ. ಮತ್ತೊಂದು ಕಡೆ ಮೊಘಲರ ಕಾಲದಲ್ಲಿ ಹಿಂದೂ ಯಾತ್ರಾ ಸ್ಥಳಗಳನ್ನು ಗುರಿಯಾಗಿಸಿಕೊಂಡಾಗ ಇದನ್ನ ಉಳಿಸಲು ಈ ದೇವಾಲಯವನ್ನ ಸಂಪೂರ್ಣವಾಗಿ ಮುಚ್ಚಲಾಗಿತ್ತು. ಆ ಸಮಯದಲ್ಲಿ ಅದರ ಮೂಲ ರಚನೆಯು ನಾಶವಾಯಿತು. ಆದ್ದರಿಂದ ಹೊಸದನ್ನ ಇಟ್ಟಿಗೆಗಳಿಂದ ನಿರ್ಮಿಸಲಾಯಿತು ಎಂಬ ವಾದ ಕೂಡ ಇದೆ. ಸ್ಥಳೀಯರ ಪ್ರಕಾರ ಈ ಹಿಂದೆ ಇಲ್ಲಿನ ಪ್ರದೇಶ ಕೋಲ್ಬಿಲ್ ಸಮುದಾಯದವರಿಗೆ ಸೇರಿತ್ತು. ಹಿಂದೆ ಇಲ್ಲಿ ದಟ್ಟವಾದ ಕಾಡು ಇತ್ತಂತೆ. ಇಂದು ದೇವಾಲಯ ಇರುವ ಈ ನಿರ್ದಿಷ್ಟ ಸ್ಥಳವು ನಿರ್ಜನವಾಗಿತ್ತು. ಆದರೆ ಯಾರೇ ಬಂದರೂ ಪ್ರಜ್ಞೆ ತಪ್ಪಿ ಹೋಗುವಂತಹ ಶಕ್ತಿ ಇಲ್ಲಿತ್ತು. ಒಮ್ಮೆ ಇಲ್ಲಿನ ಸ್ಥಳೀಯ ರಾಜ ಶಿವ ಎಂಬಾತ ಬೇಟೆಯಾಡುತ್ತಾ ಈ ಕಾಡಿಗೆ ಬಂದಿದ್ದ. ಆದರೆ ಬೇಟೆಯಾಡುತ್ತಾ ಆಡುತ್ತಾ ಬಳಲಿದ್ದ ರಾಜ ಮೂರ್ಛೆ ಹೋಗ್ತಾನೆ. ಕೂಡಲೇ ಮೂರ್ಛೆ ಬಿದ್ದ ರಾಜನಿಗೆ ಕೋಲ್ಬಿಲ್ಗಳು ಚಿಕಿತ್ಸೆ ನೀಡಿದ್ರು. ಇದೇ ವೇಳೆಗೆ ಈ ಅರಣ್ಯದಲ್ಲಿ ಉತ್ಖನನ ಮಾಡಿದ್ರೆ ವಿಗ್ರಹ ಸಿಗುತ್ತೆ ಅಂತ ಆ ರಾಜ ಶಿವನಿಗೆ ಕನಸು ಬಿದ್ದಿತ್ತು. ದೇವಾಲಯವನ್ನ ನಿರ್ಮಿಸಿ ಆ ವಿಗ್ರಹವನ್ನ ಸ್ಥಾಪಿಸಿದ್ರೆ ಆಗ ಎಲ್ಲ ಇಷ್ಟಾರ್ಥಗಳು ಈಡೇರ್ತವೆ ಅಂತ ಕನಸಿನಲ್ಲಿ ಆದೇಶವಾಯಿತು. ಅದರಂತೆ ಅವನೇ ಈ ಮಂದಿರ ನಿರ್ಮಾಣ ಮಾಡಿದ ಅಂತ ಇಲ್ಲಿನ ಜನ ನಂಬುತ್ತಾರೆ. ಆದರೆ ವಾಸ್ತವವಾಗಿ ಈ ದೇವಾಲಯದ ಗುರುತಿಗೆ ಸಂಬಂಧಿಸಿದ ಯಾವುದೇ ದಾಖಲೆ ಅಥವಾ ಶಾಸನಗಳು ಕಂಡುಬಂದಿಲ್ಲ ಅಂತ ಹೇಳಲಾಗತ್ತೆ. ಆದರೆ ಪುರಾತತ್ವ ಇಲಾಖೆಯ ಕಾರ್ಬನ್ ಡೇಟಿಂಗ್ ನಡೆಸಿದಾಗ ಇದು ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆಯದು ಅಂತ ದೃಢಪಟ್ಟಿದೆ. ಈ ನಿಗೂಢ ದೇವಾಲಯವನ್ನ ಯಾವಾಗ ನಿರ್ಮಿಸಲಾಯಿತು ಎಂಬುದಕ್ಕೆ ಯಾರ ಬಳಿಯೂ ನಿಖರವಾದ ಪುರಾವೆಗಳಿಲ್ಲ. ಆದರೆ ಅನೇಕ ತಜ್ಞರು ಈ ದೇವಾಲಯವನ್ನ ಒಂಬತ್ತನೇ ಶತಮಾನ ಅಥವಾ ಹತ್ತನೇ ಶತಮಾನದ ನಡುವೆ ನಿರ್ಮಿಸಲಾಗಿದೆ ಎಂದು ನಂಬುತ್ತಾರೆ. ಈ ನಿಗೂಢ ಸತ್ಯವನ್ನ ಭೇದಿಸಲು ಪುರಾತತ್ವ ಇಲಾಖೆ ಹಲವು ಬಾರಿ ಪ್ರಯತ್ನಿಸಿದ್ರೂ ಫಲ ಸಿಕ್ಕಿಲ್ಲ. ಇನ್ನು ಮಳೆಗಾಲಕ್ಕೂ ಮುನ್ನವೇ ಮೇಲ್ಛಾವಣಿಯಿಂದ ನೀರಿನ ಹನಿಗಳು ಯಾಕೆ ಜಿನುಗ್ತವೆ ಎಂಬುದಕ್ಕೆ ನಿಖರವಾದ ಮಾಹಿತಿಯನ್ನ ಯಾರೂ ನೀಡಲು ಸಾಧ್ಯವಾಗಿಲ್ಲ. ಇವತ್ತಿಗೂ ಜನರನ್ನ ಅಚ್ಚರಿಗೊಳಿಸುತ್ತಾ ಸ್ಥಳೀಯ ರೈತರಿಗೆ ಮಳೆಯ ಬಗ್ಗೆ ಸರಿಯಾದ ಮಾಹಿತಿ ಕೊಡುತ್ತಾ ಇವತ್ತಿಗೂ ಈ ದೇಗುಲ ನಮ್ಮ ಪೂರ್ವಿಕರ ಶಕ್ತಿಯ ರೂಪವಾಗಿ ನಿಂತಿದೆ. ಇದು ಕಾನ್ಪುರದ ನಿಗೂಢ ಜಗನ್ನಾಥ ದೇವಾಲಯದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.